ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ R Manjunath sir. ಸ್ನೇಹಿತರೆ, ಈ ಚಾನೆಲ್ ಮುಖಾಂತರ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತು ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಒಂದು ಆಡಳಿತಾತ್ಮಕ ಸುಧಾರಣೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಅದರಲ್ಲಿ ಬಹುಮುಖ್ಯವಾಗಿ ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಭೂ ಕಂದಾಯ ಪದ್ಧತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾಕಂದ್ರೆ ಭಾರತದಲ್ಲಿ ಬ್ರಿಟಿಷರು ಆರ್ಥಿಕವಾಗಿ ದೋಚುವುದನ್ನೇ ಒಂದು ಕಾಯಕ ಮಾಡ್ಕೊಂಡಿದ್ರು. ಹಾಗಾಗಿ ಭಾರತದಿಂದ ಒಂದು ಬರ್ತಕ್ಕಂಥ ಆದಾಯದ ಬಹುಮುಖ್ಯ ಮೂಲ ಯಾವುದು ಅಂದ್ರೆ ಭೂ ಕಂದಾಯ. ಹಾಗಾಗಿ ವಿವಿಧ ಪ್ರಾಂತ್ಯಗಳಲ್ಲಿ ತಮಗನುಕೂಲವಾಗುವ ಸಂದರ್ಭಗಳಲ್ಲಿ ತಮಗನುಕೂಲವಾಗುವಂತೆ ವಿವಿಧ ರೀತಿಯಾದಂಥ ಕಂದಾಯ ಪದ್ಧತಿಗಳನ್ನ ಜಾರಿಗೆ ತಂಬತ್ತಾರೆ. ಇದು PC, PSI, KPSC ನಡೆಸುವ ಯಾವುದೇ ಪರೀಕ್ಷೆಗಳಿರ್ಬೋದು ಮತ್ತು UPSC ಪರೀಕ್ಷೆ ಇರ್ಬೋದು ಹಾಗೂ ಟೀಚರ್ಸ್ ಎಕ್ಸಾಮ್ ಇರ್ಬೋದು. Very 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 important topic. ಇದ್ರ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಸೊ ಹಾಗಾಗಿ ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದಂತ ಬಹುಮುಖ್ಯ ಭೂಕಂದಾಯ ಪದ್ಧತಿಗಳು ಯಾವ್ಯಾವು ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ ಮತ್ತು ಮಹಲ್ವಾರಿ ಪದ್ಧತಿ. ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ ಮತ್ತು ಮಹಲ್ವಾರಿ ಪದ್ಧತಿ ಅಂತಕ್ಕಂಥ ಮೂರು ಪ್ರಮುಖ ಪದ್ಧತಿಗಳನ್ನ, ಭೂಕಂದಾಯ ಪದ್ಧತಿಗಳನ್ನ ಬ್ರಿಟಿಷರು ಭಾರತದಲ್ಲಿ ಜಾರಿಗೆ ತರ್ತಾರೆ. ಸೊ ಈಗ ಒಂದೊಂದಾಗಿ ನಾವು ಪರೀಕ್ಷೆಯಲ್ಲಿ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಕಾಯಂ ಜಮೀನ್ದಾರಿ ಪದ್ಧತಿ ನೋಡಿ, ಹೆಸರೇ ಸೂಚಿಸುವಂತೆ ಕಾಯಂ ಅಂದರೆ ಪರ್ಮನೆಂಟ್, ಶಾಶ್ವತವಾಗಿ, ಜಮೀನ್ದಾರಿ, ಜಮೀನ್ದಾರರು ಮಧ್ಯವರ್ತಿಗಳಾಗಿ ಬ್ರಿಟಿಷರು ಮತ್ತು ರೈತರ ನಡುವೆ ಜಮೀನ್ದಾರರು ಮಧ್ಯವರ್ತಿಗಳಾಗಿ ಕಂದಾಯವನ್ನ ರೈತರಿಂದ ವಸೂಲಿ ಮಾಡಿ ಸರ್ಕಾರಕ್ಕೆ ಕಾಯಮ್ಮಾಗಿ ನೀಡುವಂತಹ ಒಂದು ಪದ್ಧತಿಯೇ ಕಾಯಂ ಜಮೀನ್ದಾರಿ ಪದ್ಧತಿ ಅಂತ ಒಂದು ಸರಳ ಸಾಮಾನ್ಯ ಅರ್ಥದಲ್ಲಿ ನಾವು ಹೇಳ್ತಾ ಹೋಗ್ಬೋದು. ಹಾಗಾದ್ರೆ ಕಾಯಂ ಜಮೀನ್ದಾರಿ ಪದ್ಧತಿ ಅಂದ್ರೆ ಏನು ಅಥವಾ ಅದರ ಗುಣಲಕ್ಷಣಗಳೇನು ಅಂತಕ್ಕಂಥದ್ದು ನಾವು ಚರ್ಚೆ ಮಾಡೋದಾದ್ರೆ, ನೋಡಿ ಇಲ್ಲಿ ಜಮೀನ್ದಾರರನ್ನು ಭೂಮಾಲೀಕರನ್ನಾಗಿ ಪರಿವರ್ತಿಸಿ ಅವರ ಮೂಲಕ ನಿಗದಿಪಡಿಸಿದ ಕಂದಾಯವನ್ನ ಕಂಪನಿ ಪಡೆಯುವುದೇ ಆಗಿದೆ. ನೋಡಿ ಇಲ್ಲಿ ಜಮೀನ್ದಾರರನ್ನ ಭೂ ಮಾಲೀಕರನ್ನಾಗಿ, ಇಲ್ಲಿ ಲ್ಯಾಂಡ್ ಓನರ್ಸ್ ಯಾರಾಗ್ತಾರೆ? ಜಮೀನ್ದಾರರು. ಸೊ ಈ ಜಮೀನ್ದಾರರಿಗೆ ಭೂ ಮಾಲೀಕತ್ವದ ಹಕ್ಕನ್ನ ನೀಡಿ ಅವರ ಮೂಲಕ ಒಂದು ಕಂದಾಯವನ್ನ ನಿಗದಿಪಡಿಸಿ ಅವರ ಮೂಲಕ ರೈತರಿಂದ ಸಂಗ್ರಹಿಸ್ತಕ್ಕಂಥ ಕಂಪನಿಯ ಸರ್ಕಾರದ ಒಂದು ನೀತಿಯನ್ನೇ ನಾವು ಕಾಯಂ ಜಮೀನ್ದಾರಿ ಪದ್ಧತಿ ಅಂತ ಕರಿತಾ ಹೋಗ್ತೀವಿ ಸ್ನೇಹಿತರೆ. ಇಲ್ಲಿ ರೈತರಿಗೆ ಯಾವುದೇ ರೀತಿಯಾದಂಥ ಭೂ ಮಾಲೀಕತ್ವದ ಹಕ್ಕಿರಲ್ಲ, ಕೇವಲ ಅವರು ಉಳುಮೆ ಮಾಡ್ತಕ್ಕಂಥದ್ದು ಮತ್ತು ಕಂದಾಯ ಕಟ್ತಕ್ಕಂಥದ್ದು. ಇಲ್ಲಿ ನಿಜವಾದಂಥ ಹಕ್ಕು ಯಾರಿಗಿರುತ್ತೆ ಅಂದ್ರೆ ಜಮೀನ್ದಾರರಿಗಿರುತ್ತೆ ಭೂ ಮಾಲೀಕತ್ವದ ಹಕ್ಕು. ಸೊ ಇವರ ಮೂಲಕ ಸರ್ಕಾರ ಶಾಶ್ವತವಾಗಿ ಒಂದು ಕಂದಾಯವನ್ನು ವಸೂಲಿ ಮಾಡ್ತಕ್ಕಂಥ ಪ್ಲಾನ್ ಅನ್ನ ಘೋಷಣೆ ಮಾಡುತ್ತೆ. ಇದರಿಂದ ಕಂಪನಿಗೆ ಸಾಕಷ್ಟು ಅನುಕೂಲಗಳಿರುತ್ತೆ. ಏನಪ್ಪಾ ಅಂದ್ರೆ ಒಂದ್ಸಲಿ ಜಮೀನ್ದಾರರನ್ನ ಗುರುತಿಸಿ ಅವರಿಗೆ ಭೂಮಿಯನ್ನ ಕೊಟ್ರೆ ಶಾಶ್ವತವಾಗಿ ಅವ್ರ ರೈತರಿಂದ ಯಾವುದೇ ಕಂಪನಿಗೆ ಒಂದು ನಷ್ಟ ಇಲ್ಲದೆ ರೈತರಿಂದ ಅವರೇ ಕಂದಾಯ ವಸೂಲಿ ಮಾಡಿ ಕಂದಾಯ ಕಟ್ತಿದ್ರಿಂದ ಒಂದು ನಿರ್ದಿಷ್ಟವಾದಂತ ಕಂದಾಯ ಸರ್ಕಾರಕ್ಕೆ ಕಡ್ಡಾಯವಾಗಿ ಬರ್ತಾ ಇತ್ತು. ಮತ್ತೆ ಬಹುದೊಡ್ಡ ಭಾರತದಲ್ಲಿ ಒಂದು ಜಮೀನ್ದಾರರು, ಒಂದು ಪ್ರಬಲವಾದಂತ ಜಮೀನ್ದಾರರ ಪ್ರೀತಿಯನ್ನ, ಒಂದು ಗೌರವವನ್ನ ಕಂಪನಿಯ ಸರ್ಕಾರ ಸಂಪಾದನೆ ಮಾಡ್ದಂಗಾಯ್ತು. ಆದ್ರೆ ಇದರಿಂದ ರೈತರಿಗೆ ಸಾಕಷ್ಟು ನಷ್ಟ ಆಗ್ತಿರ್ತಕ್ಕಂಥದ್ದನ್ನ ನೋಡ್ತೀವಿ. ರೈತರು ಶೋಷಣೆಗೆ ಒಳಗಾಗ್ತಾ ಇದ್ರು. ಯಾಕಂದ್ರೆ ಇಲ್ಲಿ ರೈತರ ಹಕ್ಕುಗಳನ್ನ ಕಾಪಾಡ್ತಕ್ಕಂಥ ಯಾವುದೇ ರೀತಿಯಾದಂಥ ಕಾನೂನು ಈ ಕಾಯಂ ಜಮೀನ್ದಾರಿ ಪದ್ಧತಿಲಿ ಇರಲಿಲ್ಲ. ಹಾಗಾದ್ರೆ ಈ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತಂದಂತ ವ್ಯಕ್ತಿ ಯಾರು? It is very important for all competitive exams, especially police constable PSI exam. ಇದನ್ನ ಜಾರಿಗೆ ತಂದಂತ ಕೀರ್ತಿ ಲಾರ್ಡ್ ಕಾರ್ನ್ವಾಲಿಸರಿಗೆ ಸಲ್ಲುತ್ತೆ. Lord Governor General Lord Cornwallis ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಭಾರತದಲ್ಲಿ ಜಾರಿಗೆ ತಂದಂತ ವ್ಯಕ್ತಿ. ಇದನ್ನೇ KPSC exam ಅಲ್ಲಿ ಕೇಳ್ತಾರೆ, ಇದು ಜಾರಿಗೆ ಬಂದಂತ ವರ್ಷ ಯಾವುದು ಅಂತ. 1793ರಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತಂದ ವ್ಯಕ್ತಿ ಲಾರ್ಡ್ ಕಾರ್ನ್ವಾಲಿಸ್. ಕಾಯಂ ಜಮೀನ್ದಾರಿ ಪದ್ಧತಿ ಜಾರಿಗೆ ಬಂದಂತ ವರ್ಷ ಮಾರ್ಚ್ 23 1793. ಮಾರ್ಚ್ 23 1793ರಲ್ಲಿ ಈ ಒಂದು ಪದ್ಧತಿಯನ್ನ ಪರಿಚಯ ಮಾಡ್ತಾರೆ. ಈ ಒಂದು ಪದ್ಧತಿಯ ರೂಪುರೇಷೆಯನ್ನ, ಕರಡನ್ನ, ನಿಯಮಗಳನ್ನ ಸಿದ್ಧಪಡಿಸಿದಂತ ವ್ಯಕ್ತಿಗಳು ಯಾರು ಅಂತ ಕೇಳ್ತಾರೆ. ಜಾರಿಗೆ ತಂದಿದ್ದು ಲಾರ್ಡ್ ಕಾರ್ನ್ವಾಲಿಸ್. ಈ ಒಂದು ಪದ್ಧತಿಯ ನಿಯಮಗಳನ್ನ ಸಿದ್ಧಗೊಳಿಸಿದಂತ, ಕರಡನ್ನ ರೂಪಿಸಿದಂತ ವ್ಯಕ್ತಿಗಳು Sir John Shore, Sir John Shore ಮತ್ತು James Grant. Sir John Shore ಮತ್ತು ಜೇಮ್ಸ್ ಗ್ರ್ಯಾಂಡ್ ಅಂತಕ್ಕಂಥ ವ್ಯಕ್ತಿಗಳು. KPSC ಇಂತಹ ಪರೀಕ್ಷೆಗಳಲ್ಲಿ ಈ ರೀತಿಯ ಸೂಕ್ಷ್ಮ ಪ್ರಶ್ನೆಗಳನ್ನ ಕೇಳ್ತಾರೆ. ಮೊನ್ನೆ ತಾನೇ ನಮ್ ಲೆಕ್ಚರರ್ ಎಕ್ಸಾಮ್ ಅಲ್ಲಿ ಕೇಳಿದ್ರು. ಸೊ ಈ ಒಂದು ಕಾಯಂ ಜಮೀನ್ದಾರಿ ಪದ್ಧತಿನ ಎಲ್ಲೆಲ್ಲಿ ಜಾರಿಗೆ ತರಲಾಗಿತ್ತು ಅಂತ ಇದನ್ನ ಕೇಳ್ತಾ ಹೋಗ್ತಾರೆ, ನಿಮ್ಗೆ ಚೆನ್ನಾಗಿ ಗಮನದಲ್ಲಿರ್ಲಿ. ಸೊ ಇದು ಬಂಗಾಳದಲ್ಲಿ ಜಾರಿಗೆ ಬಂತು. ಎಲ್ಲೆಲ್ಲಿ? ಬಂಗಾಳದಲ್ಲಿ ಜಾರಿಗೆ ಬಂತು.
ಬಿಹಾರದಲ್ಲಿ ಜಾರಿಗೆ ಬಂತು, ಒಡಿಸ್ಸಾದಲ್ಲಿ ಜಾರಿಗೆ ಬಂತು, ಉತ್ತರ ಕರ್ನಾಟಕ ಭಾಗಗಳಲ್ಲಿ ಜಾರಿಗೆ ಬಂತು, ವಾರಣಾಸಿ ಅಥವಾ ಬನಾರಸ್ ಅಂತ ಕರಿತೀವಲ್ಲ ಈ ಪ್ಲೇಸ್ ಅಲ್ಲಿ ಕೂಡ ಜಾರಿಗೆ ಬಂದಿರತಕ್ಕಂಥದ್ದನ್ನ ನೋಡ್ತೀವಿ. ಹಾಗಾಗಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಎಲ್ಲೆಲ್ಲಿ ಜಾರಿಗೆ ತರಲಾಯಿತು ಅಂತ ಕೇಳಿದ್ರೆ ಬಂಗಾಳ, ಬಿಹಾರ, ಒಡಿಸ್ಸಾ, ಉತ್ತರ ಕರ್ನಾಟಕ, ವಾರಣಾಸಿಗಳಲ್ಲಿ ಜಾರಿಗೆ ತಂದಿರತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಎಷ್ಟು ಕಂದಾಯವನ್ನ ಫಿಕ್ಸ್ ಮಾಡ್ತಾರಪ್ಪ ಅಂದ್ರೆ ಮೂರನೇ ಒಂದು ಭಾಗ ಕಂದಾಯವನ್ನ ವಸೂಲಿ ಮಾಡ್ಬೇಕಾಗಿತ್ತು. ಎಷ್ಟು ಭಾಗ? ಮೂರನೇ ಒಂದು ಭಾಗವನ್ನ ಜಮೀನ್ದಾರರು ಕಂದಾಯವನ್ನ ವಸೂಲಿ ಮಾಡ್ತಾ ಇದ್ರು. ಈ ವಸೂಲಿ ಮಾಡಿದ ಕಂದಾಯದಲ್ಲಿ, ಈ ವಸೂಲಿ ಮಾಡಿದ ರೆವಿನ್ಯೂನಲ್ಲಿ 11ನೇ ಒಂದು ಭಾಗ ತಾವಿಟ್ಕೊಂಡು ಉಳಿದಂತದ್ನ ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು. 11ನೇ ಒಂದು ಭಾಗ ಭೂಮಾಲೀಕರು ಅಂತ ಏನ್ ಕರಿತೀವಲ್ಲ ಜಮೀನ್ದಾರರು, ಇವ್ರು ಇಟ್ಕೊಂಡು ಉಳಿದಂತದ್ನ ಕಂಪನಿಯ ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು. ಈ ಪದ್ಧತಿಯು ಒಂದು ಬ್ರಿಟಿಷ್ ಭಾರತದ 19% ಭಾಗದಲ್ಲಿ ಜಾರಿಯಲ್ಲಿತ್ತು. ಈಗ 100ರಷ್ಟು ಬ್ರಿಟಿಷ್ ಭಾರತ ಇದೆ ಅಂದ್ರೆ ಅದರಲ್ಲಿ 19% ಬ್ರಿಟಿಷ್ ಭಾರತದಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತರಲಾಗಿತ್ತು. ವಿಶೇಷವಾಗಿ ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ವಿದ್ಯಾರ್ಥಿಗಳು ನೆನಪಲ್ಲಿ ಇಟ್ಕೊಬೇಕಾಗಿರ್ತಕ್ಕಂಥದ್ದು. ಸೊ ಜಾರಿಗೆ ತಂದವರು ಲಾರ್ಡ್ ಕಾರ್ನ್ವಾಲಿಸ್. ಜಾರಿಗೆ ಬಂದ ವರ್ಷ 1793. ಬಟ್ KPSC ಮತ್ತು ಅನದರ್ ಎಕ್ಸಾಮ್ ಬರೀತಕ್ಕಂಥ ವಿದ್ಯಾರ್ಥಿಗಳು ಈ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಬೇಕು. ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಇದು ಕಾಯಂ ಜಮೀನ್ದಾರಿ ಪದ್ಧತಿ ಸ್ನೇಹಿತರೆ. ಇನ್ನ ಎರಡನೇದು ಸೊ ರೈತವಾರಿ ಪದ್ಧತಿ. ಯಾವ್ದು ಹೇಳಿ? ರೈತವಾರಿ ಪದ್ಧತಿ. ಈ ರೈತವಾರಿ ಪದ್ಧತಿ ಅಂದ್ರೇನು? ಕಾಯಂ ಜಮೀನ್ದಾರಿ ಪದ್ಧತಿಲಿ ಸಾಕಷ್ಟು ಲೋಪದೋಷಗಳಿತ್ತು. ಇಲ್ಲಿ ಜಮೀನ್ದಾರರು ಭೂಮಾಲೀಕರಾಗಿರ್ತಾ ಇದ್ರು, ಇವರು ರೈತರನ್ನ ಶೋಷಣೆಗೊಳಪಡಿಸ್ತಾ ಇದ್ರು. ಬರಗಾಲ ಇರ್ಲಿ, ಕ್ಷಾಮ ಇರ್ಲಿ, ಏನೇ ಇರ್ಲಿ, ಮಳೆ ಉಯ್ದೇನೆ ಇರ್ಲಿ, ಇಂತಹ ಸಂದರ್ಭದಲ್ಲಿ ರೈತರು ಕಡ್ಡಾಯವಾಗಿ ಕಂದಾಯ ಕಟ್ಟಲೇಬೇಕಾಗಿತ್ತು. ಯಾಕೆಂದ್ರೆ ಜಮೀನ್ದಾರ್ ಇಂತಿಷ್ಟು ಕಂದಾಯ ಅಂತ ಬ್ರಿಟಿಷ್ನವ್ರಿಗೆ ಕೊಡ್ಲೇಬೇಕಾಗಿತ್ತು, ಕಂಪನಿ ಸರ್ಕಾರ ಕಟ್ಟಲೇಬೇಕಾಗಿತ್ತು. ಮತ್ತೆ ಇಲ್ಲಿ ಕೆಲವು ಜಮೀನ್ದಾರರು ಬೇಕಂತಾನೆ ಶೋಷಣೆ ಮಾಡ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಒಂದು ನಿರ್ದಿಷ್ಟವಾದಂತ ಯಾವುದೇ ರೀತಿಯಾದಂತ ನಿಯಮಗಳಿರ್ಲಿಲ್ಲ ಕಂದಾಯವನ್ನ ವಸೂಲಿ ಮಾಡ್ಲಿಕ್ಕೆ. ಸೊ ಹಾಗಾಗಿ ಏನ್ ಮಾಡ್ತಾರೆ ಇಲ್ಲಿ, ಮತ್ತೆ ಕಾಯಂ ಮೊದಲ 10 ವರ್ಷಕ್ಕೆ ಅದನ್ನು ಪರಿಷ್ಕರಣೆ ಮಾಡ್ತೀವಿ, ತದನಂತರ ಈ ಕಂದಾಯ ಕಾಯಂ ಆಗಿರುತ್ತೆ ಅಂತ ಹೇಳಿದ್ರು ಬ್ರಿಟಿಷ್ನವರು. ಯಾವಾಗ ಅದು ಕಾಯಂ ಆಗಿತ್ತು, ಆರಂಭದಲ್ಲಿ ಕಂಪ್ನಿಗೆ ಹೆಚ್ಚು ಲಾಭ ಬಂದ್ರು ಕೂಡ ಹೋಗ್ತಾ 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 ಕಂದಾಯವನ್ನ ರೈಸ್ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಸೊ ಈ ಎಲ್ಲ ಲೋಪದೋಷಗಳಿಂದಾಗಿ ಏನ್ ಮಾಡ್ತು ಬ್ರಿಟನ್ ಸರ್ಕಾರ ಮತ್ತೆ ಅಥವಾ ಭಾರತವನ್ನು ಆಳ್ತಿರ್ತಕ್ಕಂಥ ಬ್ರಿಟನ್ ಕಂಪನಿಯ ಸರ್ಕಾರ ಇನ್ನೊಂದು ಹೊಸ ಪದ್ಧತಿಯನ್ನ ಪರಿಚಯ ಮಾಡ್ತು. That is ರೈತವಾರಿ ಪದ್ಧತಿ.
ಈ ಕಂದಾಯ ಪದ್ಧತಿಲಿ ಬ್ರಿಟಿಷರು ಜಾರಿಗೆ ತಂದಂತ ಭೂ ಕಂದಾಯ ಪದ್ಧತಿಲಿ ಎರಡನೇ ಪ್ರಮುಖವಾದಂತ ಪದ್ಧತಿ ರೈತವಾರಿ ಪದ್ಧತಿ. ಸ್ನೇಹಿತರಲ್ಲಿ ಗಮನಿಸಬೇಕು, ಏನು ರೈತವಾರಿ ಪದ್ಧತಿ? ಹೆಸರೇ ಸೂಚಿಸುವಂತೆ ಈ ಕಂದಾಯ ಪದ್ಧತಿಯಲ್ಲಿ ರೈತರೇ ಪ್ರಮುಖರಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಯಾವುದೇ ಮಧ್ಯವರ್ತಿಯ ನೆರವಿಲ್ಲದೆ. ಈ ಕಾಯಂ ಜಮೀನ್ದಾರಿ ಪದ್ಧತಿ ಇಲ್ಲಿ ಏನಾಗಿತ್ತು, ಒಂದು ರೈತರು ಮತ್ತು ಬ್ರಿಟನ್ ಕಂಪನಿಯ ಸರ್ಕಾರದ ನಡುವೆ ಮಧ್ಯವರ್ತಿಯಾಗಿ ಜಮೀನ್ದಾರ ಇದ್ದ. ಇಲ್ಲಿ ಕಂಪನಿ ಸರ್ಕಾರ ಮತ್ತು ರೈತರ ನಡುವೆ ಯಾವುದೇ ಮಧ್ಯವರ್ತಿಗಳ ನೆರವಿಲ್ಲದೆ ಸ್ವತಃ ರೈತನೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಸಲ್ಲಿಸುವ ಪದ್ಧತಿಯನ್ನ ರೈತವಾರಿ ಪದ್ಧತಿ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಭೂಮಿಯ ಮಾಲೀಕ ರೈತನೇ ಆಗಿರ್ತಿದ್ದ, ಭೂಮಿಯ ಮಾಲೀಕ ರೈತನೇ ಆಗಿರ್ತಿದ್ದ, ಇಲ್ಲಿ ಜಮೀನ್ದಾರರಾಗಿರ್ತಿರ್ಲಿಲ್ಲ. ಸೊ ನೇರವಾಗಿ ತಾನು ಬೆಳೆದಂತ ಬೆಳೆಗೆ ಸರ್ಕಾರ ನಿಗದಿಪಡಿಸಿದಂತ ಕಂದಾಯ ನೇರವಾಗಿ ಸರ್ಕಾರಕ್ಕೆ ರೈತನೇ ಕಟ್ತಾ ಇದ್ದ. ಆರಂಭದಲ್ಲಿ ಇದು ಅತ್ಯುತ್ತಮವಾಗಿ ಕಂಡು ಬಂತು ಈ ಪದ್ಧತಿ. ಸೊ ಇದನ್ನ ಜಾರಿಗೆ ತಂದಂತ ವ್ಯಕ್ತಿ ಯಾರು ಅಂದ್ರೆ ಥಾಮಸ್ ಮನ್ರೋ. ವೆರಿ ಇಂಪಾರ್ಟೆಂಟ್, ಅತಿ ಹೆಚ್ಚಾಗಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಇದನ್ನ ಕೇಳ್ತಾ ಹೋಗ್ತಾರೆ, PSI exam ಅಲ್ಲಿ ಕೇಳ್ತಾ ಹೋಗ್ತಾರೆ, KPSC ಎಕ್ಸಾಮ್ಗಳಲ್ಲಿ ಕೇಳ್ತಾ ಹೋಗ್ತಾರೆ. ರೈತವಾರಿ ಪದ್ಧತಿಯನ್ನ ಜಾರಿಗೆ ತಂದಂತ ವ್ಯಕ್ತಿ ಥಾಮಸ್ ಮನ್ರೋ. ಎಷ್ಟ್ರಲ್ಲಿ ಜಾರಿಗೆ ತಂದ? 1820ರಲ್ಲಿ ಜಾರಿಗೆ ತತ್ತಾನೆ. 1820ರಲ್ಲಿ ಇದು ಜಾರಿಗೆ ಬಂತು. ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ KPSC ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ ಜಾರಿಗೆ ಬಂದ ವರ್ಷಗಳನ್ನ ಕೊಟ್ಟು ಮ್ಯಾಥ್ ಫಾಲೋಯಿಂಗ್ ಅಂತಾರೆ, ಜಾರಿಗೆ ತಂದಂತ ವ್ಯಕ್ತಿಗಳನ್ನ ಕೊಟ್ಟು ಮ್ಯಾಥ್ ಫಾಲೋಯಿಂಗ್ ಅಂತಾರೆ. ಯಾವ ಜೋಡಿ ಸರಿಯಾಗಿದೆ, ಯಾವ ಜೋಡಿ ತಪ್ಪಾಗಿದೆ ಅಂತ ಕೇಳ್ತಾರೆ. ಸೊ ಹಾಗಾಗಿ ಜಾರಿಗೆ ತಂದ ರೈತವಾರಿ ಪದ್ಧತಿಯನ್ನ ಜಾರಿಗೆ ತಂದಂತ ವ್ಯಕ್ತಿ ಥಾಮಸ್ ಮನ್ರೋ. ಜಾರಿಗೆ ಬಂದ ವರ್ಷ 1820. ಸಹಾಯ ಮಾಡಿದವರು, ಈ ಪದ್ಧತಿಯನ್ನ ಜಾರಿಗೆ ತರಲಿಕ್ಕೆ ಸಹಾಯ ಮಾಡಿದಂತ ವ್ಯಕ್ತಿ ಯಾರು ಅಂತ ಒಂದ್ಸಲಿ IAS exam ಅಲ್ಲಿ ಕೇಳಿದ್ದಾರೆ. ಭಾರತದಲ್ಲಿ ರೈತವಾರಿ ಪದ್ಧತಿಯನ್ನ ಜಾರಿಗೆ ತರಲಿಕ್ಕೆ ಥಾಮಸ್ ಮನ್ರೋಗೆ ಸಹಾಯ ಮಾಡಿದಂತ ವ್ಯಕ್ತಿ ಅಲೆಕ್ಸಾಂಡರ್ ರೀಡ್. ಇದು ಇವನ್ ಪರಿಕಲ್ಪನೆ ಅಂತಾನೆ ಹೇಳ್ಬೋದು ಬೇಕಾದ್ರೆ. ಅಲೆಕ್ಸಾಂಡರ್ ರೀಡ್ ಅಂತಕ್ಕಂಥ ವ್ಯಕ್ತಿ ಥಾಮಸ್ ಮನ್ರೋಗೆ ಈ ಪದ್ಧತಿಯನ್ನ ತರಲಿಕ್ಕೆ ಸಹಾಯ ಮಾಡಿದಂತ ವ್ಯಕ್ತಿ. ನೋಡಿ, UPSC exam ಅಲ್ಲಿ ಕೇಳಿದಂತ ಪ್ರಶ್ನೆ ಇದು. ಈ ಪದ್ಧತಿ ಹಾಗಾದ್ರೆ ಮೊದಲೆಲ್ಲಿ ಜಾರಿಗೆ ಬಂತು ಅಂದ್ರೆ ಮದ್ರಾಸಲ್ಲಿ ಜಾರಿಗೆ ಬಂತು. ಈ ಪ್ರಶ್ನೆನೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ PSI exam ಅಲ್ಲಿ ಕೇಳ್ತಾರೆ. ರೈತವಾರಿ ಪದ್ಧತಿನ ಮೊದಲು ಎಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತ, ಅದು ಬಂಗಾಳ ಕಾಯಂ ಜಮೀನ್ದಾರಿ ಪದ್ಧತಿ. ಸೊ ರೈತವಾರಿ ಪದ್ಧತಿ ಬಂದು ಮದ್ರಾಸ್. ಎಲ್ಲೇಳಿ? ಮದ್ರಾಸ್. ಚೆನ್ನಾಗಿ ನೆನ್ಪಿಟ್ಕೊಬೇಕು, ಮದ್ರಾಸ್. ಜೊತೆಗೆ ಬಾಂಬೆ ಇರ್ಬೋದು, ಅಸ್ಸಾಂ ಇರ್ಬೋದು, ಸಿಂಧ್ ಪ್ರದೇಶಗಳಿರ್ಬೋದು, ಈ ಎಲ್ಲ ಭಾಗಗಳಲ್ಲೂ ಕೂಡ ರೈತವಾರಿ ಪದ್ಧತಿಯನ್ನ ಪರಿಚಯ ಮಾಡ್ತಾರೆ. ಸೊ ಈ ರೈತವಾರಿ ಪದ್ಧತಿಯಲ್ಲಿ ಕಂದಾಯ ಎಷ್ಟನ್ನ ನಿಗದಿ ಮಾಡಿದ್ರು ಅಂದ್ರೆ ಎರಡನೇ ಒಂದು ಭಾಗ. ಎಷ್ಟೇಳಿ? ಎರಡನೇ ಒಂದು ಭಾಗ. ಸೊ ಇಲ್ಲಿ ಕಂದಾಯ ಅದು ಕಾಯಮ್ಮಾಗಿ ಕಂದಾಯ ನಿಗದಿಗೊಳಿಸಿದ್ರೆ ಇದನ್ನ 30 ವರ್ಷಗಳಿಗೊಮ್ಮೆ ಪರಿಷ್ಕರಣೆ ಮಾಡಬೇಕು.
ಅಂದ್ರೆ ಈಗೇನೋ ಒಂದು ಕಂದಾಯ ಎರಡನೇ ಒಂದು ಭಾಗ ಅಂತ ನಿಗದಿ ಮಾಡಿದರೆ ಇದನ್ನ ಮತ್ತೆ ಪರಿಷ್ಕರಿಸುವ ಅವಧಿ ಎಷ್ಟು? 30 ವರ್ಷ. ಮತ್ತೆ 30 ವರ್ಷ ಆದ್ಮೇಲೆ ಅವತ್ತಿನ ಕಾಲಕ್ಕೆ ಅನುಗುಣವಾಗಿ ಇದನ್ನ ಪರಿಷ್ಕರಣೆ ಮಾಡೋಣ ಅಂತ ಹೇಳ್ತಾರೆ ಥಾಮಸ್ ಮುನ್ರೋರವರು. ಈ ಪದ್ಧತಿ ಬ್ರಿಟಿಷ್ ಭಾರತದ 51% ಭಾಗದಲ್ಲಿ ಜಾರಿಯಲ್ಲಿತ್ತು. ಏನ್ ಬ್ರಿಟಿಷ್ ಭಾರತ ಆಳ್ವಿಕೆ ಮಾಡ್ತಾ ಇತ್ತು, ಸೊ ಕಂಪನಿ ಪ್ರದೇಶಗಳೇನಿತ್ತು ಅದರಲ್ಲಿ 51 ಭಾಗದಲ್ಲಿ ಪದ್ಧತಿಯನ್ನ ಜಾರಿಗೆ ತಂದ್ರು. ಆರಂಭದಲ್ಲಿ ಇದು ಉತ್ತಮವಾಗಿದೆ ಅನ್ಸಿದ್ರು ಕೂಡ ತದನಂತರದ ಅವಧಿಯಲ್ಲಿ ಏನಾಯ್ತು, ಸೊ ಇಲ್ಲೂ ಕೂಡ ಬರಗಾಲ ಬರ್ಲಿ ಕ್ಷಾಮ ಬರ್ಲಿ ರೈತರು ಒತ್ತಾಯಪೂರ್ವಕವಾಗಿ ತೆರಿಗೆ ಕಟ್ಟಲೇಬೇಕಾಗಿತ್ತು. ಮತ್ತು ಬೆಳೆದಂತ ಬೆಳೆಯ ಬಹುತೇಕ ಅರ್ಧ ಭಾಗ ರೈತರಲ್ಲಿ ತೆರಿಗೆ ಕಟ್ಟಬೇಕಾಗಿತ್ತು. ಮೇಲ್ನೋಟಕ್ಕೆ ಎರಡನೇ ಒಂದು ಭಾಗ ಅಂತ ನಿಮ್ಗೆ ಕಾಣ್ತಾ ಇದೆ. ಈ ರೈತರಿಗೆ ಯಾವುದೇ ರೀತಿಯಾದಂತಹ ಸರ್ಕಾರದಿಂದ ನೆರವುಗಳು ಕೂಡ ಸಿಗ್ತಾ ಇರಲಿಲ್ಲ. ಆರಂಭದಲ್ಲಿ ಉತ್ತಮ ಅನ್ಸಿದ್ರು ಕೂಡ ಇದು ಹಲವಾರು ಕೊನೆಗೆ ಜಮೀನ್ದಾರಿ ಪದ್ಧತಿಯಂತೆ ಇಲ್ಲೂ ಕೂಡ ರೈತರು ಶೋಷಣೆಗೊಳಗಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ಹಾಗಾಗಿ ಇನ್ನೊಂದು ಒಂದು ಹೊಸ ಪದ್ಧತಿ ಜಾರಿಗೆ ಬರುತ್ತೆ, ಕಂದಾಯ ಪದ್ಧತಿ. ಯಾವುದದು ಅಂದ್ರೆ ಮಹಲ್ವಾರಿ ಪದ್ಧತಿ. ಯಾವ್ದು ಹೇಳ್ರಿ? ಮಹಲ್ವಾರಿ ಪದ್ಧತಿ. ನೋಡಿ, ನಿಮ್ಗೆ ಮಹಲ್ ಅಂದ್ರೇನೆ ಗುಂಪು ಅಂತ ಅರ್ಥ. ಮಹಲ್ ಅಂದ್ರೆ ಗುಂಪು, ಗ್ರೂಪ್, ಗುಂಪು ಅಂತ ಅರ್ಥ. ಹಾಗಾದ್ರೆ ಮಹಲ್ವಾರಿ ಪದ್ಧತಿ ಅಂದ್ರೇನು? ಗ್ರಾಮದ ಭೂಮಿಯನ್ನ ಸಾಮೂಹಿಕವಾಗಿ ಸಾಗುವಳಿ ಮಾಡಿ ಒಟ್ಟಾಗಿ ತಮ್ಮ ಗ್ರಾಮ ಮುಖಂಡನ ಮೂಲಕ ಕಂಪನಿಗೆ ಕಂದಾಯವನ್ನ ಸಲ್ಲಿಸುವ ಪದ್ಧತಿಯೇ ಮಹಲ್ವಾರಿ ಪದ್ಧತಿ. ನೋಡಿ, ಈ ಒಂದು ಗ್ರಾಮ ಅಂತಿರುತ್ತೆ, ಒಂದು ಮಹಲ್ ಅಥವಾ ಹಲವು ಹಳ್ಳಿಗಳ ಗುಂಪಿರ್ಬೋದು ಅಥವಾ ಒಂದು ಗ್ರಾಮ ಇರ್ಬೋದು, ಒಂದು ಗ್ರಾಮ ಇರ್ಬೋದು ಅಥವಾ ಹಲವು ಚಿಕ್ಕ ಚಿಕ್ಕ ಹಳ್ಳಿಗಳ ಗುಂಪಿರ್ಬೋದು. ಈ ಗ್ರಾಮ ಅಥವಾ ಗ್ರಾಮಗಳ ಗುಂಪಿನಲ್ಲಿರ್ತಕ್ಕಂಥ ಭೂಮಿಯನ್ನ ಒಟ್ಟಾಗಿ ಉಳುಮೆ ಮಾಡಿ ಸಾಮೂಹಿಕವಾಗಿ ಸಾಗುವಳಿ ಮಾಡಿ ವ್ಯವಸಾಯ ಮಾಡಿ ಅದರಿಂದ ಬಂದಿರತಕ್ಕಂಥ ಆದಾಯದಲ್ಲಿ ಬ್ರಿಟಿಷರು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಕಂದಾಯವನ್ನ ಗ್ರಾಮದ ಮುಖಂಡನ ಮೂಲಕ ಸಲ್ಲಿಸುವ ಪದ್ಧತಿಯನ್ನೇ ನಾವು ಮಹಲ್ವಾರಿ ಪದ್ಧತಿ ಅಂತ ಕರಿತೀವಿ. ಇಲ್ಲಿ ಗ್ರಾಮ ಮುಖಂಡನನ್ನ ಏನಂತ ಕರೀತಾರೆ ಅಂತ ಒಂದ್ಸಲಿ ಟೀಚರ್ ಎಕ್ಸಾಮ್ ಅಲ್ಲಿ ಕೇಳಿದ್ರು. ಮಹಲ್ವಾರಿ ಪದ್ಧತಿಯಲ್ಲಿ ಗ್ರಾಮ ಮುಖಂಡನನ್ನ ಲಂಬುದಾರ, ಲಂಬುದಾರ, ಲಂಬುದಾರ ಅಂತ ಕರಿತಾ ಇದ್ರು. ಟೀಚರ್ ಎಕ್ಸಾಮ್ ಅಲ್ಲಿ ಒಂದ್ಸಲ ಕೇಳಿದ್ರು. ಹಾಗಾದ್ರೆ ಈ ಪದ್ಧತಿ ಯಾರ ಕಲ್ಪನೆ ಅಂದ್ರೆ ಆಲ್ಟ್ ಮೆಕೆಂಜಿ ಅಂತಕ್ಕಂಥ ಒಂದು ವ್ಯಕ್ತಿಯ ಕಲ್ಪನೆ ಇದು. ಇಂಗ್ಲಿಷ್ ವ್ಯಕ್ತಿಯ ಕಲ್ಪನೆ, ಇಂಗ್ಲಿಷ್ ಅಧಿಕಾರಿಯ ಕಲ್ಪನೆ. ಆಲ್ಟ್ ಮೆಕೆಂಜಿ ಅಂತ ಈ ಒಂದು ಪದ್ಧತಿಯ ಅಧಿಕಾರ. ಆದ್ರಿಂದ ಜಾರಿಗೆ ತಂದಂತ ವ್ಯಕ್ತಿ, ಈ ಪರಿಕಲ್ಪನೆಯನ್ನ ಜಾರಿಗೆ ತಂದಂತ ವ್ಯಕ್ತಿ Governor General Lord William Bentinck. Governor General Lord William Bentinck. ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಸೊ ಫಸ್ಟ್ನೇದು ಕಾಯಂ ಜಮೀನ್ದಾರಿ ಪದ್ಧತಿ ಲಾರ್ಡ್ ಕಾರ್ನ್ವಾಲಿಸ್. ಸೊ ರೈತವಾರಿ ಪದ್ಧತಿ ಬಂದು ಥಾಮಸ್ ಮುನ್ರೋ, ಮಹಲ್ವಾರಿ ಪದ್ಧತಿ ಬಂದು ಲಾರ್ಡ್ ವಿಲಿಯಂ ಬೆಂಟಿಕ್. ಗ್ಯಾರಂಟಿ 1 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ಸೊ ಈ ಪದ್ಧತಿ ಎಲ್ಲಿ ಜಾರಿಗೆ ಬಂತು? It is very important.
ಗಂಗಾ ಬಯಲು ಪ್ರದೇಶದಲ್ಲಿ ಗಂಗಾ ನದಿಯ ಕಣಿವೆ ಇತ್ತಲ್ಲ, ಆ ಕಣಿವೆ ಪ್ರದೇಶಗಳಲ್ಲಿ ಇದನ್ನ ಜಾರಿಗೆ ತಗೊಂಬರ್ತಾರೆ. ಗಂಗಾ ನದಿ ಬಯಲಿನಲ್ಲಿ ಇದನ್ನ ಜಾರಿಗೆ ತಗೊಂಬರ್ತಾರೆ. ಸೊ ತದನಂತರದಲ್ಲಿ ಮಧ್ಯಪ್ರಾಂತ್ಯ ಇರ್ಬೋದು, ಭಾರತದ ಮಧ್ಯಪ್ರಾಂತ್ಯ ಪ್ರದೇಶದಲ್ಲಿರ್ಬೋದು, ಪಂಜಾಬ್ನಲ್ಲಿರ್ಬೋದು, ವಾಯುವ್ಯ ಪ್ರಾಂತ್ಯದಲ್ಲಿರ್ಬೋದು, ಹೌದ್ ಪ್ರದೇಶದಲ್ಲಿರ್ಬೋದು, ಸಿಂಧ್ ಪ್ರದೇಶದಲ್ಲಿರ್ಬೋದು. ಗಂಗಾ ಬಯಲು ಪ್ರದೇಶ, ಮಧ್ಯಪ್ರಾಂತ್ಯ, ಪಂಜಾಬ್, ಭಾರತದ ವಾಯುವ್ಯ ಪ್ರಾಂತ್ಯ, ಹೌದ್, ಸಿಂಧ್ ಪ್ರದೇಶಗಳಲ್ಲಿ ಮಹಲ್ವಾರಿ ಪದ್ಧತಿಯನ್ನ ಸೊ ನಮ್ಮ ಲಾರ್ಡ್ ವಿಲಿಯಂ ಬೆಂಟಿಕ್ ರವರು ಜಾರಿಗೆ ತಂದಿರತಕ್ಕಂಥದ್ದನ್ನ ನೋಡ್ತೀವಿ. ಈ ಪದ್ಧತಿಯಲ್ಲಿ ಎಷ್ಟಪ್ಪ ಕಂದಾಯ? 55% ಕಂದಾಯವನ್ನ ನಿಗದಿ ಮಾಡಿದ್ರು. ಈ ರೈತರು ಬೆಳೆದಂತ ಬೆಳೆಯ 55% ಕಂದಾಯವನ್ನ ಕಟ್ಟಬೇಕಾಗಿತ್ತು. ಪ್ರತಿ 30 ವರ್ಷಗಳಿಗೊಮ್ಮೆ ಇದನ್ನ ಪರಿಷ್ಕರಣೆ ಮಾಡೋದು ಅಂತ ನಿರ್ಧಾರ ಮಾಡ್ತಾರೆ. ಸೊ ಇಲ್ಲಿ ಬ್ರಿಟಿಷ್ ಭಾರತದ 30% ಭಾಗ ಈ ಒಂದು ಪದ್ಧತಿಗೆ ಒಳಪಟ್ಟಿತ್ತು. ಬ್ರಿಟಿಷ್ ಭಾರತದ 30% ಭಾಗ ಈ ಒಂದು ಪದ್ಧತಿಗೆ ಒಳಪಟ್ಟಿತ್ತು. ಸ್ನೇಹಿತರೆ, it is very important topic. ನೀವು ಒಂದ್ ಕಡೆ ನೋಟ್ ಮಾಡಿ ಮಡಿಕೊಬೇಕು. ಒಂದು ಮಾರ್ಕ್ಸ್ 100% ಎಕ್ಸಾಮಿಗೆ ಬರುತ್ತೆ. ಸೊ ನೀವು ಇಲ್ಲಿ KPSC ಓದ್ತಕ್ಕಂಥವ್ರು ಸ್ವಲ್ಪ ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಬೇಕು. ನಾನು ಫಸ್ಟ್ ಹೇಳಿದ್ನಲ್ಲ, ಆ ವಾಕ್ಯ ಹೇಳ್ಬೇಕಾದ್ರೆ ಒಂದಷ್ಟು ಅನಾಲಿಸಿಸ್ ಮಾಡಿದೀನಿ, ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ಮಹಲ್ವಾರಿ ಪದ್ಧತಿಯ ಲಕ್ಷಣ ಏನು ಅಂತ ಕೇಳ್ತಾರೆ, ರೈತವಾರಿ ಪದ್ಧತಿ ಲಕ್ಷಣ ಏನು ಅಂತ ಕೇಳ್ತಾರೆ, ಕಾಯಂ ಜಮೀನ್ದಾರಿ ಪದ್ಧತಿ ಅನುಕೂಲಗಳೇನು ಅಂತ ಕೇಳ್ತಾರೆ, ಅಥವಾ ಅನಾನುಕೂಲಗಳೇನು ಅಂತ ಕೇಳ್ತಾರೆ. ಆ ಕಾನ್ಸೆಪ್ಟ್ ಅರ್ಥ ಆದಾಗ ನೀವು ಅನುಕೂಲ ಅನಾನುಕೂಲ ಆರಾಮಾಗಿ ಬರೀಬೋದು. ನೋಡಿ, ಫಸ್ಟ್ ಜಮೀನ್ದಾರನೇ ಭೂಮಾಲೀಕನಾಗಿದ್ದ, ನೆಕ್ಸ್ಟ್ ರೈತರು ಭೂಮಾಲೀಕರಾಗಿದ್ರು. ನೆಕ್ಸ್ಟ್ ಹಂತದಲ್ಲಿ ಏನಾಯ್ತು, ಇಲ್ಲಿ ರೈತರು ಮತ್ತು ಜಮೀನ್ದಾರ ಇಬ್ರು ಒಟ್ಟುಗೂಡಿಸಿ ಒಂದು ಪದ್ಧತಿಯನ್ನು ಜಾರಿಗೆ ತಂದರು. ಇದು ಸಾಗುವಳಿ ಪದ್ಧತಿ, ಸಾಮೂಹಿಕ ಸಾಗುವಳಿ ಪದ್ಧತಿ ಅಂತ ಕರೆದ್ರು. ಆಸ್ ಯೂಶುವಲ್ ಇಲ್ಲೂ ಸಾಕಷ್ಟು ಆರಂಭದಲ್ಲಿ ಅನುಕೂಲ ಅಂತ ಅನ್ಸಿದ್ರು ಕೂಡ ಮುಂದೆ ಹೋಗ್ತಾ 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 ಇದ್ರಲ್ಲೂ ಸಾಕಷ್ಟು ಅನಾನುಕೂಲ ಆದವು. ಯಾಕಂದ್ರೆ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಭೂಮಾಲೀಕತ್ವ ಇರಲಿಲ್ಲ. ಇಲ್ಲಿ ಯಾರು ಭೂಮಿಯ ಒಡೆಯ ಇದ್ನೋ ಅವ್ನಿಗೆ ಹೆಚ್ಚು ಅಧಿಕಾರ ಇತ್ತು. ಮತ್ತೆ ಇಲ್ಲಿ ಸಾಮೂಹಿಕವಾಗಿ ಇಲ್ಲಿ ಸಾಗುವಳಿ ಮಾಡ್ಬೇಕಾದ್ರಿಂದ ಇಲ್ಲಿ ಸಾಕಷ್ಟು ರೈತರು ಸೋಮಾರಿಗಳಾಗ್ತಕ್ಕಂಥದ್ನ ನಾವು ನೋಡ್ತೀವಿ. ಆಮೇಲೆ ಕಂದಾಯ ಅತ್ಯಧಿಕ ಕಂದಾಯ ಇಲ್ಲಿ ವಿಧಿಸಿರ್ತಕ್ಕಂಥದ್ದು ನೋಡ್ತೀವಿ. ಒಟ್ಟಾರೆ ಬ್ರಿಟಿಷರ ಉದ್ದೇಶ ಏನಾಗಿತ್ತು ಅಂದ್ರೆ ಭಾರತದಿಂದ ಸಾಧ್ಯವಾದಷ್ಟು ಸಂಪತ್ತನ್ನು ದೋಚಬೇಕು ಅನ್ನೋದೇ ಬ್ರಿಟಿಷರ ಆಳ್ವಿಕೆಯ ಉದ್ದೇಶವಾಗಿತ್ತು. ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಸ್ನೇಹಿತರೆ. ಇನ್ನು ಮುಂದಿನ ತರಗತಿಗಳಲ್ಲಿ ನೀವು ಬೇಕಾದ್ರೆ ಯಾವ ಟಾಪಿಕ್ ಬಗ್ಗೆ ನಮಗೆ ಗೊಂದಲ ಇದೆ ಅಂತ ಕಮೆಂಟ್ ಮಾಡ್ತೀರೋ ಬೇಕಾದ್ರೆ ಕಮೆಂಟ್ ಮಾಡಿ, ನಾನು ಆ ಟಾಪಿಕ್ ಬಗ್ಗೆ ಬೇಕಾದ್ರೆ ಜಾಸ್ತಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೋಡೊಂದು ನಮ್ಮ ಕುವೆಂಪುರವರು ಹೇಳಿರ್ತಕ್ಕಂಥ ಒಂದು ಕೊಟೇಶನ್ ಕಾಣ್ತಾ ಇದೆ ಸ್ಕ್ರೀನ್ ಮೇಲೆ. 100 ಸಾರಿ ಸೋತಿದ್ದರೇನಂತೆ, 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ, 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ, ಸೋಲು ಗೆಲುವಿಗೆ ಮೆಟ್ಟಿಲು. ಆಹಾ, ಎಂತ ಅದ್ಭುತವಾದಂತ ಮಾತು. ಸೋಲು ಗೆಲುವಿಗೆ ಮೆಟ್ಟಿಲು, ಬಿದ್ದವರಲ್ಲವೇ ಮರಳಿ ಏಳುವುದು, ಬಿದ್ದವರಲ್ಲವೇ ಮರಳಿ ಏಳುವುದು, ಬೀಳದಿದ್ದವನು ಎಂದೂ ಮೇಲೆದ್ದವನಲ್ಲ. ಸೊ ಬಿದ್ರೆ ತಾನೇ ನಾವ್ ಎದ್ದೊಳ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ಲೈಫಲ್ಲಿ ಕೆಳಗಡೆ ಬಿದ್ದೇ ಇಲ್ಲ ಅಂದ್ರೆ ಇನ್ ಮೇಲೆದ್ದೊಳ ಮಾತೆಲ್ಲ ಬಂತು. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.